ಬೋಲೋ ಗಜಾನನ ಮಹಾರಾಜ್ ಕಿ ಜೈ. ನಾಡಿನ ಎಲ್ಲ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು, ಅದು ಮುಂಚಿತವಾಗಿ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಕಾಕುಬಿ Iranna Suryavamshi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ನಾನು ನಿಮಗೆ ಭೇಟಿ ಆಗ್ತಾ ಇದ್ದೇನೆ. ಅದೇನಪ್ಪ ಅಂತ ಹೇಳಿದ್ರೆ, ಗಣೇಶ ಚತುರ್ಥಿ ನಮಗೆ ಹತ್ತಿರವಾಗಿರುವಂಥದ್ದು. ಹಾಗಾಗಿ ಗಣೇಶ ಚತುರ್ಥಿಯಂದು ನಾವು ಆ, ಚಂದ್ರನನ್ನ ನೋಡಬಾರ್ದು ಅಂತ ನಮ್ಮ ಹಿರಿಯರೆಲ್ಲ ಹೇಳ್ಕೋತ ಬಂದಿದ್ದಾರೆ. ಹಾಗೂ ಒಂದು ಹಾಡು ಕೂಡ ಇದೆ, ಗಣೇಶ ಚತುರ್ಥಿ ಅಂದು ನಾವು ಕೇಳುವಂಥ ಹಾಡದು. ಆ ಹಾಡನ್ನ ಮತ್ತು ಆ ಕಥೆಯನ್ನ ತಿಳಿಸ್ಲಿಕ್ಕೆ ನಾವು ಇವತ್ತು ಬಂದಿರುವಂಥದ್ದು. ಹಾಗಾದ್ರೆ ಆ ಕಥೆ ಏನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯೂಟ್ಯೂಬ್ ಚಾನಲ್ನ ಬರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸೋಣ ಬನ್ನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ ಕತೆ ಏನು ಅಂತ ತಿಳ್ಕೊಂಡು ಬರೋಣ. ಏನಪ್ಪ ಅಂತ ಹೇಳಿದ್ರೆ, ಈ ಹಿಂದೆ ಗಣೇಶ ಚತುರ್ಥಿ ದಿನ ಗಣೇಶ ಹೆಚ್ಚಾಗಿ ತಿಂಡಿಯನ್ನು ಸೇವಿಸ್ತಾ ಇದ್ದ ಅಂತ ಹೇಳಿದ್ರೆ, ಗಣೇಶ ಯಾವಾಗಲೂ ತಿಂಡಿಯನ್ನು, ಸಿಹಿ ತಿಂಡಿಗಳನ್ನು ಸೇವಿಸೋದು ಗಣೇಶನಿಗೆ ಒಂದು ಇಷ್ಟವಾದಂಥ ಒಂದು ಸಂಗತಿಯಾಗಿರುವಂಥದ್ದು ಸ್ನೇಹಿತರೆ. ಯಾಕಂದರೆ ಗಣೇಶನಿಗೆ ಸಿಹಿ ತಿಂಡಿಗಳಂದ್ರೆ ತುಂಬ ಇಷ್ಟ. ಹಾಗಾಗಿ ಗಣೇಶನು ಯಾವಾಗಲೂ ಸಿಹಿ ತಿಂಡಿಗಳನ್ನು ಭುಜಿಸಿ ಭೋಜನವನ್ನು ಮಾಡ್ತಾ ಇದ್ದ, ಅಂದರೆ ಸ್ವೀಕರಿಸ್ತಾ ಇದ್ದ. ಒಂದು ದಿನ ಗಣೇಶ ಏನು ಮಾಡ್ತಾನಪ್ಪ ಅಂತ ಹೇಳಿದ್ರೆ, ತನ್ನ ಶಿವಭಕ್ತ ಅಂದ್ರೆ ತನ್ನ ತಂದೆಯ ಭಕ್ತನೊಬ್ಬ ಶಿವ ಗಣೇಶನಿಗೆ ಸಿಹಿ ತಿಂಡಿಗಳನ್ನ ತಂದು ಕೊಟ್ಟಿರ್ತಾನೆ. ಆ ತಿಂಡಿಗಳನ್ನು ಗಣೇಶ ಸೇವನೆ ಮಾಡ್ತಾ ಇರ್ತಾನೆ. ಆ ತಿಂಡಿಗಳು ಬೆಳಗ್ಗಿಂದ ಕೂತ್ಕೊಂಡ್ರೆ ಸಾಯಂಕಾಲ ರಾತ್ರಿ ಆಗುವವರೆಗೂ ಆ ತಿಂಡಿಗಳನ್ನ ತಿನ್ನಲು ಗಣೇಶನಿಗೆ ಆಗುವುದಿಲ್ಲ. ಯಾಕಂದ್ರೆ ಅದನ್ನ ಅಷ್ಟೊಂದು ಸಿಹಿ ತಿಂಡಿಗಳನ್ನು ಗಣೇಶನಿಗೆ ಶಿವಭಕ್ತ ತಂದು ಕೊಟ್ಟಿರ್ತಾನೆ. ಆ ಆ ಒಂದು ಸಿಹಿ ತಿಂಡಿಗಳನ್ನ ಸೇವಿಸೋದ್ರಲ್ಲಿ ಗಣೇಶನು ತುಂಬ ಬ್ಯುಸಿಯಾಗಿಬಿಟ್ಟಿರ್ತಾನೆ, ಅಂತಂದರೆ ತುಂಬ ಬ್ಯುಸಿಯಾಗಿಬಿಟ್ಟಿರ್ತಾನೆ. ಹಾಗಾಗಿ ಗಣೇಶನನ್ನು ಹುಡುಕಲು ತನ್ನ ತಂದೆ ತಾಯಿಗಳು ಯಾರು ಬರೋದಿಲ್ಲ. ಹಾಗೆ ಅಲ್ಲದೆ ಗಣೇಶ ತನ್ನ ಸೇವಿಸ್ ಸೇವಿಸಿರ್ತಕ್ಕಂಥ ಒಂದು ಆಹಾರವನ್ನು ಮತ್ತು ಉಳಿದಿರ್ತಕ್ಕಂಥ ಎಲ್ಲ ಆಹಾರವನ್ನು ತೆಗೆದುಕೊಂಡು ಶಿವಭಕ್ತನ ಮನೆಯಿಂದ ತೆಗೆದುಕೊಂಡು ತನ್ನ ಮನೆಗೆ ಹೋಗ್ತಾ ಇರ್ತಾನೆ. ಅಂದರೆ ಪರಮೇಶ್ವರನ ಆಲಯಕ್ಕೆ ಶ್ರೀ ಗಣೇಶ ಹೋಗ್ತಾ ಇರ್ತಾನೆ. ಅದು ಅವನು ಹೋಗುವಾಗ ರಾತ್ರಿ ಆಗಿರುವಂಥದ್ದು. ರಾತ್ರಿ ಆದಾಗ ಚಂದ್ರ ಅಂದರೆ ಚಂದ್ರ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಈ ಒಂದು ಕಥೆಯ ಉದ್ದೇ ಮೇನ್ ಪಾತ್ರ ಇರುವಂಥದ್ದು ಚಂದ್ರನಿಂದ. ಅದಲ್ಲದೆ ಚಂದ್ರ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಅಂದು ರಾತ್ರಿ ಜಾಸ್ತಿ ಬೆಳಕನ್ನು ಬಿಟ್ಟಿರುವುದಿಲ್ಲ. ಅದರಿಂದ ಗಣೇಶ ಏನು ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಎಡವಿ ಅಲ್ಲಿ ಕೆಳಗಡೆ ಬಿದ್ದು ಬಿಡ್ತಾನೆ. ಅವನಿಗೆ ತುಂಬ ಮುಜುಗರ ಉಂಟಾಗ್ತದೆ ಗಣೇಶನಿಗೆ. ಏನಪ್ಪ ಅಂತ ಹೇಳಿದ್ರೆ, ನಾನು ಯಾಕೆ ಬಿದ್ದೆ, ನಾನು ನೋಡಿದರೆ ಎಲ್ಲರೂ ನಗ್ತು ನಗ್ಬೋದು ಅಂಥೇಳಿ. ಅಲ್ಲದೆ ನನ್ನ ಹೊಟ್ಟೆ ತುಂಬ ದೊಡ್ಡದಾಗಿದೆ, ಇದರಿಂದ ನಾನು ಎಲ್ಲರೂ ನನ್ನ ಅಸಹ್ಯ ಮಾಡ್ತಾರೆ ಅಂಥೇಳಿ ಅವನು ಅಂದ್ಕೊಂಡ್ಬಿಟ್ಟಿರ್ತಾನೆ. ಬಟ್ ಎಲ್ಲ ಸುತ್ತಲೂ ನೋಡಿದಾಗ ಗಣೇಶನ ಸುತ್ತಲೂ ಯಾರೂ ಇರೋದಿಲ್ಲ. ನನ್ನ ಯಾರೂ ನೋಡಿಲ್ಲ ಅಂಥೇಳಿ ಮೈ ಕೊಡ್ಕೊಂಡು ಗಣೇಶ ಎದ್ದು ಬಿಡ್ತಾನೆ.
ಎದ್ದ ತಕ್ಷಣ ಯಾರು ನೋಡಿಲ್ಲ ಎಂದು ಮೈ ಕೊಡವಿಕೊಂಡ ಗಣೇಶನಿಗೆ ಒಂದು ಧ್ವನಿ ಕೇಳ್ತಿದೆ, ನಗುವಂಥ ಧ್ವನಿ. ಅದು ಯಾರದಪ್ಪ ಅಂತ ಹೇಳಿದ್ರೆ ಚಂದ್ರನದ್ದು. ಆಗ ಚಂದ್ರ ಏನು ಮಾಡ್ತಾನಪ್ಪ ಅಂತ ಹೇಳಿದ್ರೆ ಜೋರಾಗಿ ಗಣೇಶನನ್ನು, ಗಣೇಶನ ಹೊಟ್ಟೆಯನ್ನು ಮತ್ತು ಗಣೇಶನ ಸೊಂಡೆ ಮತ್ತು ಕಿವಿಯನ್ನು ನೋಡಿ ಆನೆ ತಲೆಯುಳ್ಳವನು, ಗಜ ಗಜ ಪಡೆಯವನು ಅಂತ ಹೇಳಿ ಚಂದ್ರನನ್ನು ನಿಂದಿಸಿಬಿಡ್ತಾನೆ. ಅದರಿಂದ ಚಂದ್ರ ಚಂದ್ರನ ನಿಂದಿಸಿದ್ದ ಕಾರಣ ಗಣೇಶ ಅವನಿಗೆ ಶಾಪವನ್ನು ನೀಡ್ತಾನೆ, ನೀನು ಯಾವಾಗಲೂ ಭೂಮಿ ಮೇಲೆ ಕಾಣದೆ ಹಾಗೆ ಇರು ಅಂತ ಹೇಳಿ. ಅದರಿಂದ ಶ ತುಂಬ ದುಃಖದಿಂದ ಕೂಡಿದ, ತುಂಬ ದುಃಖವನ್ನು ಅನುಭವಿಸ್ತಾ ಇರ್ತಕ್ಕಂಥ ಚ ಚಂದ್ರ ಬಂದು ಶ್ರೀ ಗಣೇಶನನ್ನು ಕೇಳ್ಕೊತಾನೆ, ದೇವ ನನ್ನನ್ನು ಕ್ಷಮಿಸಿಬಿಡು, ನಾನು ನಿಮ್ಮನ್ನ ನೋಡ್ಕೆ ನೋಡಿ ನಕ್ಕಿರುವಂಥದ್ದು ನನ್ನ ತಪ್ಪಾಗಿದೆ ದೇವ ಅಂತ ಕೇಳ್ಕೊತಾನೆ. ಆಗ ಗಣೇಶ ಚಂದ್ರನ ಒಂದು ದುಃಖವನ್ನು ನೋಡಿ ಗಣೇಶನಿಗೆ ತನ್ನ ಶಾಪವನ್ನು ತೆಗೆದುಕೊಳ್ಳಲಾಗ್ತಿರಲ್ಲ ಅಂತ ಒಂದು ಶಾಪವನ್ನು ನೀಡುತ್ತಾನೆ. ಅದರಿಂದ ಗಣೇಶ ಶಾಪದ ಒಂದು ಪ್ರಮಾಣವನ್ನು ಕಡಿಮೆ ಮಾಡ್ತಾನೆ. ಅದೇನಪ್ಪ ಅಂತ ಹೇಳಿದ್ರೆ ಶಾಪದ ಪ್ರಮಾಣ, ಸಂಕಷ್ಟ ಚತುರ್ಥಿಯಂದು ನೀನು ನನ್ನ ನೋಡಿ ನಕ್ಕಿದೀಯ, ಹಾಗಾಗಿ ನೀನು ಸಂಕಷ್ಟ ಚತುರ್ಥಿಯ ದಿನ ಯಾರಿಗೂ ಕಾಣದೆ ಹಾಗಿರು, ಯಾರಾದರೂ ನಿನ್ನನ್ನು ಯಾರಿಗೂ ನೀನು ಕಾಣದ ಹಾಗಿರು, ಬಟ್ ಯಾರಾದರೂ ಅಂದು ಯಾರಾದರೂ ನಿನ್ನನ್ನು ನೋಡಿದರೆ ಅವರಿಗೆ ನಿನ್ನ ಶಾಪ, ನಾನು ನಿನಗೆ ನೀಡಿರ್ತಕ್ಕಂಥ ಶಾಪ ಅವರಿಗೂ ಕೂಡ ತಗುಲ್ ತಗುಲ್ತದೆ. ಹಾಗಾಗಿ ನೀನು ಯಾರ ಕಣ್ಣಿಗೂ ಬೀಳದ ಹಾಗಿರು ಅಂತ ಹೇಳಿ ಗಣೇಶನಿಗೆ ಗಣೇಶ ಶ್ರೀ ಚಂದ್ರನಿಗೆ ಒಂದು ಶಾಪವನ್ನು ನೀಡಿರ್ತಾನೆ. ಆ ಶಾಪದ ಪ್ರಮಾಣವನ್ನು ಕಡಿಮೆ ಮಾಡಿ ಈ ರೀತಿಯಾಗಿ ಕಡಿಮೆ ಮಾಡಿರ್ತಾನೆ. ಆದ್ದರಿಂದ ನಿನ್ನ ಏನಪ್ಪ ಶಾಪದ ಪ್ರಮಾಣ ಏನಪ್ಪ ಕಡಿಮೆ ಆಗಿರ್ತದೆ ಅಂದರೆ, ಕಡಿಮೆ ಆಗಿರುವಂಥ ಒಂದು ಪ್ರಮಾಣ ಏನಪ್ಪ ಅಂತ ಹೇಳಿದ್ರೆ, ನೀನು ಯಾವಾಗ ಸ ಶ್ರೀಕೃಷ್ಣ ಶಮಂತಕ ಮಣಿಯ ಒಂದು ಕಥೆಯನ್ನು ಕೇಳ್ತಾರೋ, ನಿನ್ನ ಚತುರ್ಥಿಯ ದಿನ ಯಾರು ನಿನ್ನನ್ನು ನೋಡಿರ್ತಾರೋ ಆ ದಿನ ಯಾರು ಶ್ರೀಕೃಷ್ಣ ಶಮಂತಕ ಮಣಿಯ ಕಥೆಯನ್ನು ನೋ ಕೇಳ್ತಾರೋ ಆವಾಗ ಅವರ ಒಂದು ಶಾಪ ನಿವಾರಣೆ ಆಗುತ್ತದೆ ಅಂಥೇಳಿ ಶ್ರೀ ಗಣೇಶನ ಚಂದ್ರನಿಗೆ ಶಾಪವನ್ನು ಕಡಿಮೆ ಮಾಡ್ತಾನೆ. ಈ ರೀತಿಯಾಗಿ ಶ್ರೀ ಗಣೇಶನಿಗೆ ಈ ರೀತಿಯಾಗಿ ಗಣೇಶನು ಚಂದ್ರನಿಗೆ ಶಾಪವನ್ನು ನೀಡಿರುವಂಥದ್ದು. ಹಾಗಾಗಿ ಸಂಕ್ ಸಂಕಷ್ಟ ಚತುರ್ಥಿಯ ದಿನ ಗಣೇಶ ಗಣೇಶನನ್ನು ಇಡುವಾಗ ಶ್ರೀ ಗಣ ಚಂದ್ರನನ್ನು ನೋಡಬಾರ್ದು ಅಂಥೇಳಿ ಈ ರೀತಿಯಾಗಿ ಒಂದು ಕಥೆ ಇರುವಂಥದ್ದು. ಮತ್ತು ಇಲ್ಲದೆ ಅಲ್ಲದೆ ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಕಥೆಗಳಲ್ಲಿ ಇದು ಒಂದು ಕಥೆ. ಇನ್ನು ಹಿಂದೂಗಳ ಪುರಾಣದಲ್ಲಿ ಇನ್ನೂ ಹಲವಾರು ಕಥೆಗಳಿರುವಂಥದ್ದು. ನಮಗೆ ತಿಳಿದಿರ್ತಕ್ಕಂಥ ಒಂದು ಕಥೆಯಲ್ಲಿ ನಾವೊಂದು ಭಾಗವಾಗಿ ನಿಮಗೆ ಹೇಳಿರುವಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.